ಬರ್ತದೆ ಎಂಟು ಹದಿನೈದಕ್ಕೆ ಬಸ್ ಬರ್ತದೆ ನಾವು ಯಾರನ್ನ ಕೇಳೋದು ಸರ್ ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಿ ಅಂತ ಹೇಳ್ತೀರಿ ಎಲ್ಲೂ ಸರ್ ಟೈಮಿಂಗ್ ನಾವು ಆರು ಗಂಟೆ ಆರು ಗಂಟೆ ನಾವು ನಡಿಬೇಕು ಎಳಬೇರಿಯಿಂದ ಒಳಗೆ ಬರಬೇಕಾದ್ರೆ ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್ ನಾವು ಆಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ತಿಯಲ್ಲಿ ಇದೇ ಗಾಡಿಯನ್ನು ನಿಂತ್ಕೋಬೇಕು ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ಸು ಕೂಡ ಸೋತದೆ ಬಸ್ ಅಲ್ಲಿ ಕೂಡ ಹಾಕಿ ಕೂಡ ಬಸ್ಸು ಕೂಡ ಸರಿ ಇಲ್ಲ ಸರ್ ಒಂದೇ ಬಸ್ ಇರುವುದು ಎಂಟು ಅದು ಪ್ರೈವೇಟ್ ಕೂಡ ಅದು ಪ್ರೈವೇಟ್ ಪಾಸ್ ಮಾಡಿಸಿದರೂ ಏನು ಮಾಡಬೇಕು ನಾವು ನಾನು ಹೆಣ್ಣು ಹೌದು ನನಗೆ ಫ್ರೀ ಬಸ್ ಉಂಟು ಅಂತ ಹೇಳ್ಬೋದು ಸರ್ ನೀವು ಆದ್ರೆ ನಾವು ಮೊದಲು ಪಿ ಯುಗೆ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್ ನಮಗೆ ಫ್ರೀ ಬಸ್ ಕೆಚ್ಚರಿಗೆ ಬೇಗ ಬೇಡ ಬೇಗ ಯಾರಿಗಾದರೂ ಹೆಚ್ಕೊಳ್ಳಿ ಫ್ರೀ ಬಸ್ ಕೆಸಲಿಗೆ ಬೇಗ ಬೇಡ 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 ಸರ್ ನಾವು ಹೇಳ್ತೇವೆ ನಮಗೆ ಬೇಡ ನಮಗೆ ವಿಚೆ ಬೇಕು ಸರ್ ನಮಗೆ ವಿಚೆ ಬೇಕು ನಾವು ಕಾಲೇಜಿಗೆ ಹತ್ತುವರೆಗೆ ಹೋದರೆ ನಮ್ಮನ್ನು ಸೇರಿಸೋದಿಲ್ಲ ಗೇಟ್ ಬಾಂಬ್ ಸಿಗೋದಿಲ್ಲ ವಾಟ್ಸ್ಪ್ಯಾನ್ ಒಳಗೆ ಬಿಡುವುದಿಲ್ಲ ಸರ್ ನಮಸ್ಕಾರ ವೀಕ್ಷಕರೇ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ